Kushtagi Hubballi passenger ರೈಲಿಗೆ ಹರ್ಲಾಪುರ ರೈಲ್ವೆ ನಿಲ್ದಾಣದಲ್ಲಿ ರೈತ ಸಂಘದಿಂದ ಚಾಲನೆ ನೀಡಲಾಯಿತು. ಗದಗ ವಾಡಿ ಪ್ಯಾಸೆಂಜರ್ ನೂತನ ರೈಲು ಗಾಡಿಗೆ ಚಾಲನೆ. ಗದಗ ಜಿಲ್ಲೆ ಹರ್ಲಾಪುರ ರೈಲ್ವೆ ನಿಲ್ದಾಣದಲ್ಲಿ ಕುಷ್ಟಗಿಯಿಂದ ಯಲಬುರ್ಗಾ, ಕುಕನೂರು, ತಳಕಲ್ ಮಾರ್ಗವಾಗಿ ಹುಬ್ಬಳ್ಳಿಗೆ ಹೋಗುವ ಈ ರೈಲ್ವೆ ಗಾಡಿ ಗದಗ ತಾಲೂಕಿನ ಹರ್ಲಾಪುರ ರೈಲ್ವೆ ನಿಲ್ದಾಣದಲ್ಲಿ ಈ ನೂತನ ರೈಲ್ವೆ ಗಾಡಿಗೆ ಚಾಲನೆ ನೀಡಿದ ರೈತ ಸಂಘದ ರಾಜ್ಯ ಉಪಾಧ್ಯಕ್ಷರಾದ ಅಂದಪ್ಪ ರುದ್ರಪ್ಪ ಕೋಳೂರು ಹಾಗೂ ರೈತ ಸಂಘದ ಗದಗ ಜಿಲ್ಲಾ ಅಧ್ಯಕ್ಷರಾದ ಯಲ್ಲಪ್ಪ ಎಚ್ ಬಾಬರಿ ಅವರು ಶನಿವಾರ ದಿವಸ ಬೆಳಗ್ಗೆ ಎಂಟು ನಲವತ್ತಕ್ಕೆ ಪೂಜೆ ಸಲ್ಲಿಸಿ ಹಸಿರು ನಿಶಾನೆ ತೋರಿಸಿ ನೂತನ ರೈಲ್ವೆ ಗಾಡಿಗೆ ಚಾಲನೆ ನೀಡಿ ಮಾತನಾಡಿದರು. ಈ ನಿಲ್ದಾಣದಲ್ಲಿ ಹಂಪಿ ಗಾಡಿ, ತಿರುಪತಿ ಗಾಡಿ ಈ ಎರಡು ಗಾಡಿಯನ್ನು ನಿಲುಗಡೆ ಮಾಡಬೇಕು. ಮುಂದಿನ ದಿನದಲ್ಲಿ ಕುಷ್ಟಗಿಯಿಂದ ತಳಕಲ್, ಬೆಂಗಳೂರಿಗೆ ಇನ್ನೊಂದು ರೈಲು ಗಾಡಿಯನ್ನು ಓಡಿಸಬೇಕೆಂದು ಗದಗ ತಾಲೂಕಿನ ಹರ್ಲಾಪುರ ರೈಲ್ವೆ ವ್ಯವಸ್ಥಾಪಕರಾದ ರವೀಂದ್ರ ಪ್ರಸಾದ್ ಇವರಿಗೆ ರೈತ ಸಂಘದಿಂದ ಮನವಿ ಸಲ್ಲಿಸಿದರು. ಸ್ವತಂತ್ರ ನಂತರ ಮೊದಲನೇ ಬಾರಿಗೆ ಕಲ್ಯಾಣ ಕರ್ನಾಟಕದ ಕುಷ್ಟಗಿಯಿಂದ ಯಲಬುರ್ಗಾ, ಕುಕನೂರು, ತಳಕಲ್ಲು ಮಾರ್ಗವಾಗಿ ಹುಬ್ಬಳ್ಳಿಗೆ ಹೋಗುವ ಗದಗವಾಡಿ ಪ್ಯಾಸೆಂಜರ್ ರೈಲು ಗಾಡಿ ಆರಂಭವಾಗಿದ್ದು, ಈ ಭಾಗದ ಜನರು ಕನಸು ನನಸಾಯಿತು. ಈ ನೂತನ ರೈಲ್ವೆ ಗಾಡಿಯು ರೈತರಿಗೆ, ಸಾರ್ವಜನಿಕರಿಗೆ, ವ್ಯಾಪಾರಸ್ಥರಿಗೆ, ಶಾಲಾ ವಿದ್ಯಾರ್ಥಿಗಳಿಗೆ, ಕೂಲಿ ಕಾರ್ಮಿಕರಿಗೆ ಕಡಿಮೆ ಖರ್ಚಿನಲ್ಲಿ ಓಡಾಡಲು ಈ ಭಾಗದ ಪ್ರತಿ ಹಳ್ಳಿಗೂ ತುಂಬ ಅನುಕೂಲ ಆಯಿತು ಎಂದರು. ಈ ಹೊಸ ರೈಲು ಮಾರ್ಗ ಯೋಜನೆ ಮಾಡಿದ ಕೇಂದ್ರ ಸಚಿವ ವಿ ಸೋಮಣ್ಣ, ಯಲಬುರ್ಗಾ ಶಾಸಕ ಬಸವರಾಜ ರಾಯರೆಡ್ಡಿ, ಕುಷ್ಟಗಿ ವಿಧಾನಸಭೆ ವಿರೋಧ ಪಕ್ಷದ ಮುಖ್ಯ ಸಚೇತಕ ದೊಡ್ಡನಗೌಡ ಪಾಟೀಲ್, ಹಿಂದಿನ ಮಾಜಿ ಸಂಸದರು, ಮಾಜಿ ಶಾಸಕರು, ಗದಗ ಜಿಲ್ಲೆಯ ಮಾಜಿ ಸಂಸದರು, ಹಾಲಿ ಶಾಸಕರು, ಮಾಜಿ ಶಾಸಕರಿಗೆ ರೈತ ಸಂಘದಿಂದ ತುಂಬ ಹೃದಯದ ಅಭಿನಂದನೆಗಳನ್ನು ಸಲ್ಲಿಸಿದ್ದಾರೆ. ಈ ಸಂದರ್ಭದಲ್ಲಿ ಬಾಳಪ್ಪ ಗಂಗ್ರಾವತರ್, ಮಲ್ಲಪ್ಪ ಮಳಗೋಡ, ಮಲ್ಲಿಕಾರ್ಜುನ್ ಇದ್ಲಿ, ಶರಣಪ್ಪ ಜೋಗಿನ್, ಹನುಮಂತಪ್ಪ ಪೂಜಾರ್, ಈರಪ್ಪ ಲಕ್ಕುಂಡಿ, ಮಾರುತಿ ಕೊಣ್ಣೂರು, ಕೆಜಿ ಕಟ್ಟಿಮನಿ, ಅಶೋಕ್ ಗದಗ್, ಸುರಭಿ ಬಿಸನಹಳ್ಳಿ, ಹುಚ್ಚಿರಪ್ಪ ಜೋಗಿನ್, ಬಸಪ್ಪ ಗುಡ್ಲಾನೂರ್, ಅಜ್ಜಪ್ಪ ಜೋಗಿನ್ ಇನ್ನಿತರರು ಉಪಸ್ಥಿತರಿದ್ದರು.
ಅದೇ ತರನಾಗಿ ನಮ್ಗೆ ಗದಗ ಎಮ್ ಏನು ಎಂ ಪಿ ಆರ್ ಇವತ್ತೇನು ಅದಾರ, ಬೊಮ್ಮಾಯಿ ಸರ್ ಅದಾರ, ಅವರು ಈಗ ಹಂಪಿ ಗಾಡಿನ ಹಂಪಿ ಗಾಡಿ ಒಂದು, ತಿರುಪತಿ ಗಾಡಿ ಒಂದು ಬೆಂಗಳೂರಿಗೆ ಹೋಗಿ ಬರಕ್ಕೆ ಅನುಕೂಲ ಆಗುತ್ತೆ. ಅದೊಂದು ನಿಮಿಷ ಮಾತ್ರ ಸ್ಟಾಪ್ ಕೊಡ್ಬೇಕು. ಅದ್ರ ಜೊತೆಲಿ ಇಲ್ಲಿ ಆಗಲ್ಲಪ್ಪ ಅಂತಂದ್ರೆ ಈಗೇನು ಸಂಜೆಗೆ ಇದ ಗಾಡಿನ ಹೊಳ್ಳಿ ಐದು ಗಂಟೆಗೆ ಬಿಡುತ್ತಾ. ಇಲ್ಲಿ ಈ ಗಾಡಿ ಬಂದ್ರೆ ತಳಕಲ್ಲಿ ಏನು ನಿಲ್ಲತ್ತ, ತಳಕಲ್ಲಿಗೆ ಆದ್ರೂ ಒಂದು ಸ್ಟಾಪ್ ಕೊಟ್ರೆ ಈ ಗಾಡಿಗೆ ಹೋಗಿ ಅಲ್ಲಿ ಹತ್ಕೊಳಕ್ಕೂ ದಾರಿ ಆಗುತ್ತ. ಆ ತಳಕಲ್ಲಿಗೆ ನಿಲ್ಬ ತಳಕಲ್ಲಿಗೆ ಸ್ಟಾಪ್ ಕೊಡ್ಬೇಕಂದು ಈ ಅನುಕೂಲತೆ ಹೇಳ್ತೀನಿ. ಇದ್ರ ಜೊತೆಯಲ್ಲಿ ಎಲ್ಲ ಒಂದು ತಾಲೂಕಿಗೆ ಬಸ್ ಸ್ಟ್ಯಾಂಡ್ಲಿಂದ ರೈಲ್ವೆ ಸ್ಟೇಷನ್ವರೆಗೆ ಬಸ್ ಓಡಂತ ವ್ಯವಸ್ಥೆ ಮಾಡ್ಬೇಕಂದು ಈ ರೈತ ಸಂಘದ ರಾಜ್ಯ ಉಪಾಧ್ಯಕ್ಷ ನಾವು ಈ ಮಾಧ್ಯಮ ಮೂಲಕ ಮನವಿ ಮಾಡ್ಕೊಂಡಿದ್ದೀವಿ. ಧನ್ಯವಾದ.
ಇದು ನಮ್ದು ಹರ್ಲಾಪುರ ರೈಲ್ವೆ ಸ್ಟೇಷನ್ ಸುಮಾರು ನೂರಾರು ವರ್ಷಗಳಿಂದ ನಿರ್ಮಾಣ ಆದಂತ ಸ್ಟೇಷನ್ ಸರ್. ಇಲ್ಲಿ ಕೇವಲ ಪ್ಯಾಸೆಂಜರ್ ಗಾಡಿ ಅಷ್ಟೇ ನಿಲ್ತಾವ. ನಮ್ಮ ರೈತ ಸಂಘದ ಬಹುದಿನದ ಬೇಡಿಕೆ ಏನಪ್ಪಾ ಅಂದ್ರೆ ಸರ್, ಹಂಪಿ ಮತ್ತು ತಿರುಪತಿ ಎಕ್ಸ್ಪ್ರೆಸ್ ರೈಲು ಇಲ್ಲಿ ನಿಲ್ಬೇಕು. ಯಾಕೆ ನಿಲ್ಬೇಕಪ್ಪ ಅಂದ್ರ ಇಲ್ಲಿ ಪ್ರೇಕ್ಷಣೀಯ ಸ್ಥಳಗಳಾದಂತ ಲಕ್ಕುಂಡಿ, ಆಮೇಲೆ ಹರ್ಲಾಪುರ, ಆ, ತಿಮ್ಮಾಪುರ, ಎರೆಂಚನಾಳು ಇನ್ನೂ ಮುಂತಾದ ಹಳ್ಳಿಗಳು ಬಂದು ಇಲ್ಲಿ ಸೇರ್ತಾವ ಸರ್. ಹಂಗಾಗಿ ಇಲ್ಲಿ ನಮ್ಗೆ ಹಂಪಿ ಮತ್ತು ತಿರುಪತಿ ಎಕ್ಸ್ಪ್ರೆಸ್ ನಿಲ್ಲುವುದರಿಂದ ನಮ್ಮ ಪ್ರಯಾಣಿಕರಿಗೆ, ವಿದ್ಯಾರ್ಥಿಗಳಿಗೆ ಮತ್ತು ಆ, ರೈತರಿಗೆ ಬಹಳ ಅನುಕೂಲ ಆಗುತ್ತೆ. ಈ ಹಿಂದೆ ನಾವು ಸರ ಆ, ಮಾನ್ಯ ಆ, ಆ, ನಾವು ಆ, ರೇ- ರೈಲ್ವೆ ಅಧಿಕಾರಿಗಳಿಗೂ ಕೂಡ ನಾವು ಮನವಿ ಕೊಟ್ಟಿವಿ. ಮತ್ತೆ ಹಿಂದೆ ಈಗ ಸೋಮಣ್ಣ ಅವರು ಸರ್, ನಮ್ಮ ರೈಲ್ವೆ ಮಿನಿಸ್ಟರ್ ಆದಂತ, ರಾಜ್ಯ ಮಿನಿಸ್ಟರ್ ಆದಂತ ಸೋಮಣ್ಣ, ಮಾನ್ಯ ಸೋಮಣ್ಣ ಅವ್ರಿಗೂ ಕೂಡ ನಾವು ಈ ಹಿಂದೆ ನಾವು ಮನವಿ ಕೊಟ್ಟಿವಿ ಸರ್. ಹರ್ಲಾಪುರ ರೈಲ್ವೆ ನಿಲ್ದಾಣದಲ್ಲಿ ಆ, ಹಂಪಿ ಮತ್ತು ತಿರುಪತಿ ಆ, ಎಕ್ಸ್ಪ್ರೆಸ್ ರೈಲು ನಿಲ್ಬೇಕಂತಂದು. ದಯಮಾಡಿ ಅವರು ಈ ನಮ್ಮ ಮನವಿಗೆ ಸ್ಪಂದಿಸಿ ಇನ್ನ ಕೆಲವೇ ದಿನಗಳಲ್ಲಿ ಆ ರೈಲ್ವೆ ನಿಲ್ಸಿಕೊಟ್ರಪ್ಪ ಅಂದ್ರ ಈ ಭಾಗದ ಜನರಿಗೆ ತುಂಬಾ ಒಳ್ಳೇದಾಗುತ್ತೆ ಸರ್. ಹಂಗಾಗಿ ಈಗಾಗಲೇ ನಮ್ಗೆ ಕುಷ್ಟಗಿಲಿಂದ ಹುಬ್ಳಿ ಹೋಗುವ ಒಂದು ಆ, ಬೆಳಗಿನ ಜಾವ ಟ್ರೈನ್ ನಿಲ್ಲಿಸಿದ್ದು ಬಹಳ ತುಂಬಾ ಅನುಕೂಲ ಆಗುತ್ತೆ ಹಾಗೆ ಸರ್. ಯಾಕಪ್ಪ ಅಂದ್ರೆ ಇಲ್ಲಿ ಬೆಳಗಿನ ಟ್ರೈನ್ ನಮ್ಗೆ ಹುಬ್ಳಿಗೆ ಹೋಗಕ್ಕೆ ಯಾವ ಇದ್ದಿದ್ದಿಲ್ಲ. ನೌಕರದಾರಾಗ್ಲಿ, ಆ, ಯಾವ ವ್ಯಾಪಾರಸ್ಥರಿಗೆ ಆಗ್ಲಿ ಹುಬ್ಳಿಗೆ ಹೋಗಕ್ಕೆ ಒಂದು ಮಾರ್ಕೆಟ್ ಮಾಡಕ್ಕೆ ಒಂದು ಇದು ತುಂಬಾ ಅನುಕೂಲ ಆಗೈತಿ. ಮುಂದಿನ ದಿನಮಾನಗಳಲ್ಲಿ ಕೂಡ ಮಾನ್ಯ ಅಧಿಕಾರಿಗಳಾಗ್ಲಿ, ಮಾನ್ಯ ಆ, ಸಚಿವರು ಬೊಮ್ಮಾಯಿ ಸಾಹೇಬ್ರು, ಇವರೆಲ್ಲರೂ ಸೇರಿ ಮಾನ್ಯ ನಮ್ಮ ಹರ್ಲಾಪುರ ರೈಲ್ವೆ ಸ್ಟೇಷನ್ಗೆ ಹಂಪಿ ಮತ್ತು ತಿರುಪತಿ ಎಕ್ಸ್ಪ್ರೆಸ್ ಅನ್ನು ನಿಲ್ಲಿಸಿಕೊಟ್ರೆ ಅವ್ರಿಗೆ ತುಂಬಾ ಒಂದು ಆ, ನಾವು ಧನ್ಯವಾದಗಳನ್ನು ತಿಳಿಸ್ತೀವಿ ಅಂತಂದು ಈ ಮೂಲಕ ಹೇಳ್ಬೋದು ಸರ್.
ತಮ್ಮ ಹೆಸರು?
ನಮ್ಮ ಹೆಸರು ಯಲ್ಲಪ್ಪ ಬಾಬ್ರಿ ಸರ್, ರೈತ ಸಂಘದ ಅಧ್ಯಕ್ಷರು.
ಏನಿಲ್ರಿ, ಈಗ ಈ ಕುಷ್ಟಗಿಯಿಂದ ಹುಬ್ಳಿಗೆ ಬಿಡ್ತಕ್ಕಂಥ ಟ್ರೈನ್ ಐತಿಲ್ರಿ, ಸ್ಟಾಪ್ ಆಗಿರೋದು ಭಾಳ ಕರೆಕ್ಟ್ ಆಗೈತಿ, ಸಂತೋಷ ಅನ್ಸೈತಿ. ನಮ್ಮ ಸುತ್ತಮುತ್ತಲ ಗ್ರಾಮಕ್ಕೆಲ್ಲ ಅನುಕೂಲ ಆಗೈತಿ. ಆದ್ರೆ ನಮ್ಮ ಭಾಳ ವರ್ಷದ ಬಹುದಿನದ ಬೇಡಿಕೆ ಏನಂದ್ರಿ, ತಿರುಪತಿ ಮತ್ತು ಹಂಪಿ ಎಕ್ಸ್ಪ್ರೆಸ್ ಎರಡು ಬಹಳಷ್ಟು ಇಲ್ಲಿ ಪ್ರೇಕ್ಷಕರು ಪ್ರಯಾಣಿಕರಿಗೆ ಬಹಳ ತೊಂದರೆ ಆಗ್ತಕ್ಕಂಥ ಸಮ ಸನ್ನಿವೇಶ ಐತಿ ಬೇರೆ ಬೇರೆ ಕಡೆ ಹೋಗ್ಬೇಕಂದ್ರೆ. ಅದಕ್ಕೆ ಆ ಟ್ರೈನ್ ಅನ್ನ ನೀವು ಅದ್ ಆದಷ್ಟು ಬೇಗನೆ ಈ ಟ್ರೈನ್ ಹೆಂಗೆ ಅನುಕೂಲ ಮಾಡಿಕೊಟ್ರಿ, ಅದ್ರಂಗೆ ಅದೊಂದು ಎರಡು ಟ್ರೈನ್ ನಮ್ಮ ಹರ್ಲಾಪುರ ಸ್ಟೇಷನ್ ತರಬಿತ್ತಪ್ಪ ಅಂದ್ರೆ ತಿಮ್ಮಾಪುರ, ಹರ್ಲಾಪುರ ಸುತ್ತಮುತ್ತಲ ಒಂದು ಇಪ್ಪತ್ತು ಹಳ್ಳಿ ಬರ್ತಾವ್ರಿ ಇಲ್ಲಿ. ಆ ಇಪ್ಪತ್ತು ಹಳ್ಳಿಗೂ ಇಲ್ಲಿ ಎಕ್ಸಾಂಪಲ್ ಲಕ್ಕುಂಡಿಯಿಂದ ಕೂಡ ಬರ್ತಾರೆ, ಚುರ್ಚಾಳಿಂದ ಬರ್ತಾರೆ, ಜಂತಿಸೂರಿಂದ ಬರ್ತಾರೆ. ಇಲ್ಲಿ ಯಾಕಪ್ಪ ಕಂಚಾಳ, ಬಿನ್ನಾಳ, ತಿಮ್ಮಾಪುರ, ಹರ್ಲಾಪುರ ಈ ರೀತಿನಾಗ ಇಲ್ಲಿ ಬಂದು ಜಂಕ್ಷನ್ ಟೈಪ್ ಐತ್ರಿ ಇದು. ಅದಕ್ಕೆ ಇಲ್ಲಿ ಒಂದು ಹಂಪಿ ಮತ್ತು ಆ, ಒಂದು ನಮ್ಮ ತಿರುಪತಿ ಟ್ರೈನ್ ಎರಡು ತರಬಿದ್ರಪ್ಪ ಅಂದ್ರೆ ಈ ನಮ್ಮ ಈ ಹರ್ಲಾಪುರ ಸ್ಟೇಷನ್ಗೆ ಅಗ್ದಿ ಒಳ್ಳೆ ಆ, ಪ್ರಯಾಣಿಕರಿಗೆ ಮತ್ತು ನಮ್ಗೆಲ್ಲರಿಗೂ ಅನುಕೂಲ ಆಗ್ತೈತಿ. ಈ ಒಂದು ಸಂದರ್ಭದಾಗ ತಾವು ಈ ರೀತಿ ಯಾವಾಗ ನಮ್ಗೆ ಅನುಕೂಲ ಮಾಡಿಕೊಟ್ರಿ ಕುಷ್ಟಗಿ ಟ್ರೈನ್ ತರಬಿ, ಅದೇ ರೀತಿ ಅವು ಎರಡು ಅವು ಎರಡು ಟ್ರೈನ್ ಮುಂಬರುವ ದಿನದಲ್ಲಿ ನಮ್ಗೆ ಅನುಕೂಲ ಮಾಡಿಕೊಡ್ತೀರಿ ನಮ್ಮ ಪ್ರಯಾಣಿಕರಿಗೆ ಮತ್ತು ತಮಗೂ ಕೂಡ ಇದೊಂದು ಮಾಡಿರ್ತಕ್ಕಂಥ ಹೆಮ್ಮೆ ತಮಗೂ ಬರ್ತೈತಿ ಅಂತ ಒಂದು ಮಾತು ಹೇಳಿ ನಾ ಎಲ್ಲ ಎರಡು ಗ್ರಾಮಗಳ ಪರವಾಗಿ ಇವತ್ತು ಈ ಒಂದು ಹರ್ಲಾಪುರ ಗ್ರಾಮಕ್ಕೆ, ಆ, ಹರ್ಲಾಪುರ ಸ್ಟೇಷನ್ಗೆ ತಾವು ಈ ಒಂದು ಕುಷ್ಟಗಿ ಮತ್ತು ಆ, ಹುಬ್ಳಿ ಟ್ರೈನ್ ಪ್ಯಾಸೆಂಜರ್ ಟ್ರೈನ್ ಅನ್ನ ತರಬಿಸಿ ಇವತ್ತು ಇಲ್ಲಿ ಅಗ್ದಿ ಪ್ರೇಕ್ಷಕರು ಮತ್ತು ಎಲ್ಲ ಪ್ರಯಾಣಿಕರು ಅದ್ದೂರಿಯಿಂದ ಒಂದು ಪೂಜೆ ಪ- ಕಾರ್ಯಕ್ರಮ ಮಾಡಿ ಬಿಟ್ಟಿದ್ದು ಬಹಳ ಸಂತೋಷ ಅನ್ಸೈತಿ.
ತಮ್ಮ ಹೆಸರೇನು?
ಮುಂದಿನ ದಿನಮಾನದಾಗ ಕೂಡ ಇದೇ ರೀತಿನಾಗೆ ನಮ್ಮ ಟ್ರೈನ್ ತಲುಪ್ತಕ್ಕಂಥದ್ದು ಮತ್ತು ಸೌಕ ಸೌಕರ್ಯಗಳನ್ನ ಕಲ್ಪಿಸ್ಲಿ ಅಂತ ಹೇಳಿ ಮತ್ತೊಮ್ಮೆ ನಾನು ನಮ್ಮ ಹೆಸರು ಕೊಟ್ರಯ್ಯ ಗುರುಸಿದ್ದ ಕಟ್ಟಿಮನಿ, ಮಾಜಿ ಗ್ರಾಮ ಪಂಚಾಯತಿ ಸದಸ್ಯರು, ಹರ್ಲಾಪುರ.
ತಮ್ಮ ಹೆಸರು ತಮ್ಮ ಹೆಸರು.
ಎಂಬತ್ನಾಲ್ಕರಿಂದ ಐವತ್ತು ಕೆ ಜಿ ಬಂದೆ, ಆಮೇಲೂ ಸಣ್ಣಗೆ ಫಿಟ್ ಆಗಿದ್ದೀನಿ. ಅದಕ್ಕೆ ನಾನು ಯೂಸ್ ಮಾಡ್ತಾ ಇರೋದು ಜೀನಿ ಸ್ಲಿಮ್. ಸಣ್ಣ ಆಗಕ್ಕೆ ಜೀನಿ ಸ್ಲಿಮ್ ಯೂಸ್ ಮಾಡದೆ ಹೆಲ್ದಿನೂ ಅದೇ. ನೀವು ಸಣ್ಣ ಆಗ್ಬೇಕಾ, ಹೆಲ್ದಿ ಆಗ್ಬೇಕಾ? ಹಾಗಿದ್ರೆ ಜೀನಿ ಸ್ಲಿಮ್ ಯೂಸ್ ಮಾಡಿ. ಹೇ, ಸಣ್ಣ ಆಗೋದಕ್ಕೆ ಯಾವುದೋ ಪ್ರಾಡಕ್ಟ್ ಹೇಳ್ತಾ ಇದ್ದಾಳೆ, ಏನಾದರೂ ಸೈಡ್ ಎಫೆಕ್ಟ್ಸ್ ಇದೆ ಅಂತ ಯೋಚನೆ ಮಾಡ್ತಾ ಇದ್ದೀರಾ? ಖಂಡಿತ ಇಲ್ಲ, ಯಾಕಂದ್ರೆ ಇದು ಕೆಮಿಕಲ್ ಫ್ರೀ. ಸಣ್ಣ ಆಗಬೇಕು ಅಂದ್ರೆ ಜೀನಿ ಸ್ಲಿಮ್ ಯೂಸ್ ಮಾಡಿ. ಹೆಚ್ಚಿನ ಮಾಹಿತಿಗೆ ಕೆಳಗೆ ಡಿಸ್ಪ್ಲೇ ಆಗ್ತಿರೋ ನಂಬರ್ಗೆ ಕಾಲ್ ಮಾಡಿ.